Hello guys, welcome back. ಎಲ್ಲರಿಗೂ ಸ್ವಾಗತ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel. ಯಾಕೆ ವೀಡಿಯೋಸ್ ಎಲ್ಲ ಸ್ಲೋ ಆಯಿತು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರಾ. ಪ್ರೊಸೆಸಿಂಗ್ ನಡೀತಾ ಇದೆ, ತಲೆ ಕೆಡ್ಸ್ಕೊಬೇಡ್ರಿ. ಆದಷ್ಟು ಬೇಗ 70K reach ಆಗಲಿ, ಆಮೇಲೆ ಮಾಡ್ತೀನಿ, ಓಕೆನಾ? ಸೊ ಇಲ್ಲೆಲ್ಲ ಕ್ಲೀನ್ ಮಾಡೋಕ್ಕಿತ್ತು ಗೈಸ್. ನಿನ್ನೆ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ರಿ, ಪಾಟ್ಗಳೆಲ್ಲ ಅಸೆಂಬಲ್ ಮಾಡಿಕೊಂಡೆ. ಮತ್ತು ಇನ್ನೊಂದು ಸ್ವಲ್ಪ ವುಡ್ಡೆಲ್ಲ ಬಾಕಿ ಇದೆ. ಈ ವುಡ್ಡು ಬಿಟ್ಟರೆ ಇಲ್ಲಿ ಇನ್ನೊಂದು ಸ್ವಲ್ಪ, ಇಲ್ಲೊಂದು 2-3 ಪೀಸ್ ವುಡ್ಗಳಿದೆ. ಸೊ ಇದನ್ನೆಲ್ಲ ಎತ್ಕೊಂಡೋಗಿ ಬಿಸಾಕ್ಬಿಟ್ರೆ ಮೇಲ್ಗಡೆ ಏನು ಗಲೀಜು ಕೂಡ ಇರಲ್ಲ, ಕಸ ಕೂಡ ಇರಲ್ಲ. ಹಾಗೆ ಈ ಟೇಬಲ್ ಏನು ಮಾಡೋದು, ಈ ಟೇಬಲ್ ನಿಕ್ಕೊಳ್ಳೋದ ಬೇಡ ಅಂತ ಗೊತ್ತಾಗ್ತಿಲ್ಲ. ಇದೊಂದು ಟೇಬಲ್ ಐತೆ, ಇದನ್ನ ಇಲ್ಲಿ ಇಕ್ಕೊಂಡ್ರೆ ಹಕ್ಕಿಗಳು ಸ್ನಾನ ಮಾಡೋ ನೆನ್ಸೋಕ್ಕೆ ಒಣಗ್ಸೋಕ್ಕೆಲ್ಲ ಕರೆಕ್ಟಾಗೈತೆ. ಬಟ್ ಇಕ್ಕೊಳ್ಳೋದ ಬೇಡ ನನ್ಗೆ ಗೊತ್ತಾಗ್ತಿಲ್ಲ. ನೀವು ಕಮೆಂಟ್ ಹಾಕ್ತೀನಿ ನೋಡೋಣ, ಈ ಟೇಬಲ್ ಇಲ್ಲಿ ಇರಬೇಕಾ ಬೇಡ ಅಂದ್ಬಿಟ್ಟು, ಓಕೆನಾ? ಈ ಟೇಬಲ್ ತೆಗೆದ್ರೆ ತುಂಬ ಸ್ಪೇಸ್ ಸಿಕ್ಕುತ್ತೆ. ಇನ್ನೊಂದು ಈ ಟೇಬಲ್ ಇದ್ರೂ ಯೂಸು ಕೂಡ ಆಗುತ್ತೆ, ನೋಡೋಣ, ಕಮೆಂಟ್ ಹಾಕ್ರಿ. ಹಾಗೆ ನೆಕ್ಸ್ಟು ಜಾಲ್ ಬಾಕ್ಸ್ ಒಂದು ಐತೆ ಇಲ್ಲಿ. ಸೊ ಈ ಜಾಲ್ ಬಾಕ್ಸ್ನು ಕೂಡ ಮೇಲೆ ಫಿಟ್ ಮಾಡಿಸ್ಬಿಡೋದು, ಇಲ್ಲೇ ಫಿಟ್ ಮಾಡಿಸ್ಬಿಡೋದು. ಛತ್ರಿ ಒಂದ ಇಲ್ಲಿ ಓಡಿಸ್ತೀರಿ, ಇಲ್ಲಾಂತಂದರೆ ನೋಡಿ ಇಲ್ಲಿ ಓಡಿಸ್ತೀರಿ. ಎರಡು ಸ್ಪಾಟ್ ಐತೆ, ಎರಡು ಸ್ಪಾಟಲ್ಲಿ ನಿಮ್ಗೆ ಯಾವುದು ಓಕೆ ಅನಿಸ್ತೈತೆ ಅದನ್ನ ಕಮೆಂಟ್ ಹಾಕ್ರಿ. ಸೊ ಇಲ್ಲಿ ಓಡಿಸಿದ್ರೆ ಈ ಕಡೆ ಒಂದು ಲ್ಯಾಂಡಿಂಗ್, ಇದು ಸ್ವಲ್ಪ ಹೈಟ್ ಬೇರೆ ಸಿಕ್ಕುತ್ತೆ. ಆ ಕಡೆ ಪಕ್ಕದ ಬಿಲ್ಡಿಂಗು, ಈ ಬಿಲ್ಡಿಂಗಿಗೆ ಸ್ವಲ್ಪ ಜೋಕ್ ಕೂತ್ಕೊಳ್ಳಲ್ಲ ಹಕ್ಕಿಗಳು, ಈ ಕಡೆಯಿಂದ ಬಂದು ಲ್ಯಾಂಡ್ ಮಾಡ್ತವೆ. ಸೊ ಅದಕ್ಕೋಸ್ಕರ ಈ ಬಿಲ್ಡಿಂಗಲ್ಲಿ ಓಡ್ಸೋಣ ಅಂತಲೂ ಪ್ಲ್ಯಾನ್ ಹಾಕಿದ್ದೀರಿ. ನೋಡಿ ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಹೇಳಿ. ಹಾಂ, ಕಂಪ್ಲೀಟ್ಲಿ ನಮ್ಮ ದಾವಡಿ ಇವಾಗ ಈ ಥರ ಕಾಣಿಸ್ತಾ ಇದೆ, ಓಕೆನಾ? ನೋಡ್ಕೊಳ್ರಿ, ನಮ್ಮ ದಾವಡಿ ಈ ಥರ ಕಾಣಿಸ್ತಾ ಐತೆ. ಹೊಸಾಗೈತಲ್ಲ ಗೈಸ್, ಇವಾಗ ಒಂಥರ ನೋಡೋಕ್ಕೇ ಚೆನ್ನಾಗೈತೆ ಅಂದ್ಕೊಳ್ಳಿ ದಾವಡಿ. ಹಾಂ, ಚಪ್ಪಲಿ ಎಲ್ಲ ಇಲ್ಲೇ, ಎಲ್ಲ ಆಚೆ ಚಪ್ಪಲಿಗಳೆಲ್ಲ, ಒಳಗೆ ಇಲ್ಲ, ಒಳಗೆ ಆರಾಮಾಗಿ ಕಾಲಲ್ಲಿ ಓಡಾಡ್ಬೋದು. ಹಾಗೆ ಸ್ವಲ್ಪ ಲೈಟಾಗಿ ಅಪ್ಡೇಟ್ ಕೊಡೋಣ ಅಂತ ಬಂದೆ. ಯಾಕಪ್ಪ ಹಿಂಗೆ ಕೂತ್ಕೊತಾ ಇದೆಯಾ ರಜಾ? ಸೊ ಬಂದಿದ್ದೆ ಒಂದು ಬ್ಯಾಡ್ ನ್ಯೂಸ್ ಗುರು, ಪಟ್ಟ ಸತ್ತೋಯ್ತು. ಇದು ಏನಕ್ಕೆ ಹಿಂಗೆ ಆಗುತ್ತೆ ಅಂದರೆ, ಎರಡು ಮರೀಲಿ ಒಂದು ಮರಿ ಜಾಸ್ತಿ ಫೀಡ್ ತೊಗೊಂಡು ಇನ್ನೊಂದು ಮರಿ ಕಮ್ಮಿ ಫೀಡ್ ತೊಗೊಂಡ್ರೆ ಈ ಥರ ಕೇಸಸ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಪಟ್ಟ ಹುಟ್ಟಿಸಿ ಸಾಯಿಸೋಕ್ಕಿಂತ ಒಂದೊಂದೇ ಮೊಟ್ಟೆಗೆ ಇಕ್ಕೊಂಬಿಡ್ರಿ. ಅಂದರೆ ಕರೆಕ್ಟಾಗಿ ಊಟ ಫೀಡಿಂಗ್ ಕೊಟ್ಟರೆ ಎರಡನ್ನೂ ಸಾಕೊಳ್ಳುತ್ತೆ, ಇಲ್ಲ ಅಂತ ಇಲ್ಲ, ಎರಡನ್ನೂ ಸಾಕೊಳ್ಳುತ್ತೆ. ನಾವು ಸ್ವಲ್ಪ ಕಷ್ಟ ಬೀಳಬೇಕು. ನಾವು ಆನ್ ಟೈಮ್ ನಾವು ಕೂಡ ಈ ಸೆರ್ಲ್ಯಾಕು, ರಾಗಿ ಗಂಜಿ ಆ ಥರ ಎಲ್ಲ ಫೀಡ್ ಮಾಡ್ಕೊಂಡು ಬಂದಿದ್ರೆ ಈ ಪಟ್ಟನ ಉಳಿಸ್ಕೊಂಬೋದಿತ್ತು. ಬಟ್ ಇಲ್ಲಿ ಒಂದು ಎಲೆಕ್ಟ್ರಿಸಿಟಿ ಇದಿಲ್ಲ, ಸೊ ಅದರಿಂದ ಈ ಪಟ್ಟನ ಉಳಿಸ್ಕೊಳಕ್ಕಾಗಿಲ್ಲ ಗೈಸ್. ಇಲ್ಲಾಂದರೆ ನಾನು ಪಕ್ಕ ಉಳಿಸ್ಕೊತಿದ್ದೆ, ಸೆರ್ಲ್ಯಾಕೆಲ್ಲ ಮಿಕ್ಸ್ ಮಾಡಿಕೊಂಡು ಏನಾರು ಮಾಡಿ ಉಳಿಸ್ಕೊತಿದ್ದೆ. ಬಟ್ ಅಪ್ಪ ಅಮ್ಮಗೆ ಜಾಸ್ತಿ ಫೀಡ್ ಮಾಡಲಿ ಅಂದ್ಬಿಟ್ಟು ಸಿಂಗಲ್ ಮರಿನ ಎತ್ಬಿಟ್ಬಿಟ್ಟಿದೆ. ಹೆಂಗೆ ಗೊತ್ತಾ ಬನ್ರಿ ತೋರಿಸ್ತೀನಿ. ಈ ಮರಿ ಮತ್ತು ಸೊ ಈ ಜೊತೆ ಏನು ಕಾಣಿಸ್ತಾ ಇದೆ, ಈ ಜೊತೆ ಬಂದ್ಬಿಟ್ಟು ಸಿಂಗಲ್ ಮರಿ ಮಾಡಿರೋದು. ಈ ಸಿಂಗಲ್ ಮರಿ ಬಂದ್ಬಿಟ್ಟು ಇದೇನೆ, ಓಕೆನಾ? ಇದೆರಡರದ್ದು ಜೊತೆದು. ಸೊ ಈ ಎರಡು ಜೊತೆ ಬಂದ್ಬಿಟ್ಟು ಎರಡು ಪಟ ಮಾಡಿತ್ತು. ಒಂದು ಪಟ ಇದು, ಓಕೆ, ಇಲ್ಲೇನು ಕಾಣಿಸ್ತಾ ಇದೆ ಈ ಪಟ. ಏಯ್ ನಿನ್ನ ಕನ್ನಡ ಸರಿ, ಏಯ್ ಶಿಶಾ.
ಸೊ ಈ ಪಟ್ಟ ಏನು ಕಾಣಿಸ್ತಿದೆ, ಇದು ಬಂದ್ಬಿಟ್ಟು ಇದು ಸಿಂಗಲ್ ಪಟ್ಟ ಮಾಡಿರೋದು, ಓಕೆನಾ? ಸೊ ಇದು ಏನಂತಂದರೆ ಒಂದು ಚಿಕ್ಕದು ಒಂದು ದೊಡ್ಡದು ಥರ ಕಾಣಿಸ್ತಾ ಇತ್ತು. ಅದರಿಂದ ನಾನೇನು ಮಾಡಿದೆ ಅಂತಂದರೆ ಅದನ್ನ ಎರಡನ್ನೂ ಎತ್ಬಿಟ್ಟು ಮೇಲೆ ಅದಕ್ಕೆ ಬಿಟ್ಬಿಟ್ಟು, ದೊಡ್ಡ ಪಟ್ಟ ಎರಡು ಮೇಲೆ ಅದಕ್ಕೆ ಬಿಟ್ಬಿಟ್ಟು, ಆದರೆ ಫೀಡ್ ಮಾಡ್ತಾ ಇತ್ತು ಎರಡು ಕೂಡ ಮೇಲೆ ಅದಕ್ಕೆ ಬಿಟ್ಬಿಟ್ಟು, ಆ ಚಿಕ್ಕ ಪಟ್ಟ ಏನೈತೆ ಅದನ್ನ ಮಾತ್ರ ಇದು ಒಂದಕ್ಕೆ ಇದೆರಡು ಅಪ್ಪ ಅಮ್ಮ ಕೊಟ್ಟಿದೆ ಫೀಡ್ ಮಾಡಲಿ ಅಂತ. ಬಟ್ ಅದು ತುಂಬಾ ವೀಕ್ ಆಗಿಬಿಟ್ಟಿತ್ತು, ಪಟ್ಟಾಗೆ ಕೇಳೋಕೆ ಕೂಡ ಆಗ್ತಾ ಇದ್ದಿಲ್ಲ, ಕರೆಕ್ಟಾಗಿ ನಿಂತ್ಕೊಳ್ಳೋಕೆ ಕೂಡ ಆಗ್ತಾ ಇದ್ದಿಲ್ಲ, ಮೇವು ಕೇಳೋಕೆ ಕೂಡ ಆಗ್ತಾ ಇದ್ದಿಲ್ಲ, ಅದಕ್ಕೆ ನಿಂತ್ಕೊಳ್ಳೋಕೆ ಕೂಡ ಆಗ್ತಾ ಇದ್ದಿಲ್ಲ ಅಲ್ವಾ. ಸೊ ಬಿದ್ದು ಬಿದ್ದು ಹೋಗ್ತಾಯಿತ್ತು, ಅದೇ ಥರ ಮಾಡ್ತಾಯಿತ್ತು. ಆದಷ್ಟು ಟ್ರೈ ಮಾಡಿದೆ. ಅದು ಹೇಳ್ಬೇಕಂದ್ರೆ ಒಂದು 2-3 ದಿವಸ ಹಿಂದೆನೇ ಹೋಗ್ಬಿಡ್ಬೇಕಿತ್ತು ಆ ಪಟ್ಟ. ನಾನು ಬಾಯಲ್ಲಿ ರಾಗಿ ಎಲ್ಲ ಫೀಡ್ ಮಾಡಿಕೊಂಡು ಉಳ್ಸ್ಕೊಂಬಂದೆ, ಬಟ್ ಆಗಲಿಲ್ಲ. ಏನು ಮಾಡೋಂಗಿಲ್ಲ, ಈ ಥರ ಆಗೋದು ಕಾಮನ್, ಓಕೆನಾ? ಹಾಗೆ ಇನ್ನೊಂದು ಅಪ್ಡೇಟು, ಇನ್ನೊಂದು ಹೊಸ ಜೊತೆ ಹಾಕಿದ್ರಿ. ಸೊ ಆ ಜೊತೆಯಲ್ಲಿ ಮೊಟ್ಟೆ ಇಟ್ಟೈತೆ, ಈ ಜೊತೆನೂ ಮೊಟ್ಟೆ ಇಟ್ಟೈತೆ. ನೆಕ್ಸ್ಟ್ ಈ ಜೊತೆ ಒಂದೈತೆ, ತಾರಾ ಜೊತೆ ಇದೆ. ಇದು ಲಾಸ್ಟ್ ಟೈಮ್ ಇದು ತಾರಾಗೆ ಜೊತೆ ಹಾಕ್ತಾ ಇರೋದು, ನೆಕ್ಸ್ಟಿಂದ ಜೊತೆನೇ ಹಾಕಲ್ಲ ಅಂದ್ಕೊಳ್ಳಿ. ಅದಕ್ಕೆ ಹಾಕಿರೋದೇ ತಪ್ಪು ಹೇಳ್ಬೇಕಂದ್ರೆ. ನೋಡೋಣ ಎರಡರಲ್ಲಿ ಯಾವುದ್ರಲ್ಲಿ ಪ್ರಾಬ್ಲಮ್ ಐತೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಜೊತೆ ಹಾಕೋಣ. ಅದು ಬಿಟ್ಟರೆ ಬೇರೆ ಎಲ್ಲ ಹಕ್ಕಿಗಳು ಓಕೆ ಇದೆ, ನಮ್ದು ಯಾವ್ದು ಹಕ್ಕಿನೂ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇನ್ನೊಂದ್ಸಲ ಇನ್ನೊಂದು ಜೊತೆ ಮಾಡ್ಬೋದು. ಅದು ಬಿಟ್ಟರೆ ಯಾವ್ದು ಹಕ್ಕಿದು ಏನೂ ಪ್ರಾಬ್ಲಮ್ ಇಲ್ಲ ಗೈಸ್, ಎಲ್ಲ ಹಕ್ಕಿಗಳು ಆರಾಮಾಗಿದ್ದಾವೆ. ಸೊ ಒಂದು ಹೇಳೋದು ಮರ್ತೋಗ್ಬಿಟ್ಟೆ, ತುಂಬ ಜನ ಕೇಳ್ತಾ ಇದ್ರಿ ನನಗೆ, ಬ್ರೋ ನೀವು ಪರ್ಸ್ನಲ್ ಬ್ಲಾಗ್ಸ್ ಮಾಡಲ್ವಾ, ಪರ್ಸ್ನಲ್ ಬ್ಲಾಗ್ಸ್ ಮಾಡಲ್ಲ ಅಂದ್ಬಿಟ್ಟು. ಸೊ ಪರ್ಸ್ನಲ್ ಬ್ಲಾಗ್ಸ್ ಚಾನಲ್ನ ಓಪನ್ ಮಾಡಿದ್ದೀನಿ, ಪ್ರಿನ್ಸ್ ಬ್ಲಾಗ್ಸ್ ಅಂದ್ಬಿಟ್ಟು. ಅದರ ಹೆಸರು ಮುಂದೆ ನಾನು ಚೇಂಜ್ ಮಾಡೋದಾದ್ರೆ ಮಾಡ್ತೀನಿ. ಪ್ರಿನ್ಸ್ ಬ್ಲಾಗ್ಸ್ ಅಂದ್ಬಿಟ್ಟು ಹೆಸರು ಇಕ್ಕಿದ್ದೀನಿ ಚಾನಲ್ಗೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ? ಆ ಚಾನಲಲ್ಲಿ ಅಂದರೆ ಎಲ್ಲದೂ ಬರುತ್ತೆ, ಅದರಲ್ಲಿ ಲೈಫ್ ಸ್ಟೈಲ್ ಎಲ್ಲ, ಸುತ್ತಾಡೋದು, ಟ್ರಾವೆಲಿಂಗ್ ಎಲ್ಲ ಕೂಡ ಬರುತ್ತೆ. ಹಾಗೆ ಯೂಟ್ಯೂಬಲ್ಲಿ ಯಾರ್ಯಾರೆಲ್ಲ ಗ್ರೋ ಆಗಬೇಕು, ಯೂಟ್ಯೂಬಲ್ಲಿ ಯಾರ್ಯಾರೆಲ್ಲ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೆಲ್ಲ ಆ ಚಾನಲ್ಲಿ ನಾನು ಟಿಪ್ಸ್ ಕೊಡ್ತೀನಿ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಓಪನ್ ಅಪ್ ಆಗಿ ಎಲ್ಲ ಹೇಳ್ಕೊಡ್ತೀನಿ ನಿಮಗೆ, ಯಾವ ರೀತಿ ಮಾಡಿದ್ರೆ ಯಾವ ರೀತಿ ವ್ಯೂಸ್ ಬರುತ್ತೆ, ಯಾವ ರೀತಿ ಲೈಕ್ಸ್ ನೀವು ಇನ್ಕ್ರೀಸ್ ಮಾಡ್ಕೊಬೋದು, ಯಾವ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು, pin to pin channel open ಮಾಡೋದ್ರಿಂದ ಹಿಡಿದು ನಿಮಗೆ ಮಾನಿಟೈಸ್ ಮಾಡ್ಕೊಳ್ಳೋವರೆಗೂ ಎಲ್ಲದೂ ಕೂಡ ಆ ಚಾನಲಲ್ಲಿ ಹೇಳ್ಕೊಡ್ತೀನಿ. ಹಂಗೆ ಅದು ಬ್ಲಾಗ್ ಚಾನಲ್ ಕೂಡ ಆಗುತ್ತೆ. ಸೊ ಎಲ್ಲದೂ ಕೂಡ ಹೇಳ್ಕೊಡ್ತೀನಿ ನಾನು ನಿಮ್ಗೆ ಅದರಲ್ಲಿ. ಸೊ ಮೇಕ್ ಶೋರ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರಿಗೆಲ್ಲ ಯೂಟ್ಯೂಬಲ್ಲಿ ಗ್ರೋ ಆಗಬೇಕು, ಯೂಟ್ಯೂಬಲ್ಲಿ ಮುಂದೆ ಬರಬೇಕು ಅಂತ ಆಸೆ ಇದೆಯೋ ಫಾಲೋ ಮಾಡಿರಿ, ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಅಪ್ಡೇಟು. ಆದಷ್ಟು ಬೇಗ 70K reach ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನು ಒಂದು 500 ಸಬ್ಸ್ಕ್ರೈಬರ್ಸ ಚೆಕ್ ಮಾಡೋಣ ಇರ್ರಿ. 500 ಸಮಥಿಂಗ್ ಇರ್ಬೇಕು. ಎಲ್ಲ ಡೌನಲ್ಲಿ ಹೊಡೆದೈತೆ, ಪರವಾಗಿಲ್ಲ. 70K ಗಂಟ, 70K ಗಂಟ ಅಷ್ಟೇ. ಅದಾದಮೇಲೆ ಕಾಣಿಸ್ತಾ ಇಲ್ಲ ಬಿಡ್ರಿ, ಆಮೇಲೆ ಅಪ್ಡೇಟ್ ಮಾಡ್ತೀನಿ ನಾನು. ಇನ್ನೊಂದು 500 ಸಬ್ಸ್ಕ್ರೈಬರ್ಸ್ ಏನೋ ಬೇಕು, ಆದಷ್ಟು ಬೇಗ ಕಂಪ್ಲೀಟ್ ಮಾಡಿರಿ, 70K reach ಆಗಲಿ, ಆಮೇಲೆ ನಾನು ಓಡಿಸ್ತೀನಿ ವೀಡಿಯೋಗಳು. ಸೊ ಸದ್ಯಕ್ಕೆ ಈ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ. ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ ಗೈಸ್, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.